ಸ್ವಯಂ ಸೇವಕ ಸಂಘದ ಶತಾಬ್ದಿಯನ್ನ ಸಾಯಿ ನಿಕೇತನ ಸೇವಾಶ್ರಮದಲ್ಲಿ ಆಚರಿಸಿದ ಅಯೋಧ್ಯ ಶಾಖೆಯ ಸ್ವಯಂ ಸೇವಕರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷಾಚರಣೆಯ ಪ್ರಯುಕ್ತ ಸಾಯಿ ನಿಕೇತನ ಸೇವಾಶ್ರಮ ದೈಗೋಳಿಗೆ ಭೇಟಿ ನೀಡಿ ಬೆಳಗ್ಗಿನ ಉಪಹಾರವನ್ನು ಆಶ್ರಿತರಿಗೆ ವಿತರಿಸಿ ಅಯೋಧ್ಯೆ ಶಾಖೆ ಬೇಕೂರಿನ ಸ್ವಯಂ ಸೇವಕರು ನೂರನೇ ವರ್ಷವನ್ನು ಆಚರಿಸಿದ್ದಾರೆ. ಭಾರತದ ಇತಿಹಾಸದಲ್ಲಿ ನೂರನೇ ವರ್ಷ ಆಚರಿಸುತ್ತಿರುವ ಏಕೈಕ ಸಂಘಟನೆಯಾದ ಆರ್ಎಸ್ಎಸ್ನ ಧ್ಯೇಯದಂತೆ ಸೇವಾ ಮನೋಭಾವದ ಸದಾಶಯದಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮುಂದಿನ ಪೀಳಿಗೆಗೆ ಮನದಟ್ಟು ಮಾಡುವ ಸಲುವಾಗಿ ಈ ಭೇಟಿ ನೀಡಲಾಯಿತು. ಮುಂದಿನ ಪೀಳಿಗೆಗೆ ಮಾದರಿಯಾಗಿ ಸಂಘದ ಧ್ಯೇಯ ಉದ್ದೇಶವನ್ನು ಕಾರ್ಯರೂಪದಲ್ಲಿ ತರುವ ಉದ್ದೇಶ ಈ ಸಂಘದ ಸ್ವಯಂ ಸೇವಕರು ಮಾಡಿದ್ದು, ಅಲ್ಲಿರುವ ಹಿರಿಯ ಬುದ್ಧಿಜೀವಿಗಳಿಗೆ ಖುಷಿಯ ವಾತಾವರಣ ನಿರ್ಮಾಣ ಮಾಡಿತು. ನಾಗೇಶ್ ಕನ್ನಟಿಪಾರೆ, ಕೇಶವ ಕುಲಾಲ್ ಬೇಕೂರು, N K Kulal Bekur, Sadananda K R, Mahesh Kulal Bekur, Nitin Bekur, Jeevan Bekur, Santosh Bekur ಉಪಸ್ಥಿತರಿದ್ದರು. ಶ್ರೀ ಡಾಕ್ಟರ್ ಉದಯ್ ಕುಮಾರ್ ನೂಜಿ, ಮ್ಯಾನೇಜಿಂಗ್ ಟ್ರಸ್ಟಿ, ಶ್ರೀ ಸಾಯಿ ಸೇವಾ ಪ್ರತಿಷ್ಠಾನ ದೈಗೋಳಿ ಇವರನ್ನ ಭೇಟಿ ಮಾಡಿ ಆಶ್ರಮದ ಉಗಮ ಮತ್ತು ಉದ್ದೇಶಗಳ ಮಾಹಿತಿಗಳನ್ನು ಸಂದರ್ಶನದ ಮೂಲಕ ಅರಿತುಕೊಂಡರು. ಅಲ್ಲಿನ ಗೋಶಾಲೆಯ ಸುಂದರ ಚಿತ್ರಣ ಮನದಾಳದಲ್ಲಿ ಮತ್ತು ಸೇವೆಯನ್ನ ಮಾಡುವಂತೆ ಸತ್ಯಸಾಯಿ ಬಾಬಾರವರ ಆದರ್ಶ ಚಿಂತನೆಗಳಿಗೆ ಸ್ಫೂರ್ತಿಯಾದಂತೆ ಭಾಸವಾಗುತ್ತಿದೆ ಎಂದು ಸ್ವಯಂ ಸೇವಕರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದರು.